ಸರ್, ಇವಾಗ ನಾನು ಕಣ್ಣಿಂದು ಇದನ್ ವ್ಯಾಯಾಮ ಎಲ್ಲ ಮಾಡ್ತಾ ಇದೀನಿ. ಇವಾಗ ನಾನು ಎರಡು ಕಣ್ಣು ಆಪರೇಷನ್ ಆಗಿದೆ, ಆದ್ರೆ ನಂದು ಇವಾಗ ಕ್ಲಿಯರ್ ಕಾಣಿಸುತ್ತೆ.
ಸೊ ನಮ್ ಕ ಕಣ್ಣಿಂದ ವಿಡಿಯೋ ಯೂಟ್ಯೂಬ್ಗೆ ಹಾಕಿತ್ತು, ಸಾರ್ಥಕ ಆಯ್ತು.
ಹಾ, ಮತ್ತೆ ಇನ್ನೊಂದು ಅಂತಂದ್ರೆ ಆ ನಂದು ಶುಗರು ನಾರ್ಮಲ್ ಆಗ್ತದೆ, ಕಾಲೂರಿ ಕೈ ಉರಿ ಎಲ್ಲ ಕಮ್ಮಿ ಆಗಿದೆ.
ಇನ್ನೇನ್ ಸಾಕಲ್ವಾ? ಇದಕ್ಕಿಂತ ಬೆಸ್ಟ್ ರಿಸಲ್ಟ್ ಎಲ್ಲಿ ನೋಡ್ತೀರಾ?
ಇಲ್ಲ ಸರ್, ಅಂದ್ರೆ ಕಲ್ತಂಗೂ ಅಂದ್ರೆ ಆಯ್ತು, ಪ್ರಾಬ್ಲಮ್ಮು ಸಾಲ್ವ್ ಆಗ್ತಾ ಇದೆ, ಕ್ಲಿಯರು ಆಗ್ತಾ ಇದೆ. ಅಂದ್ರೆ ನನ್ನಂದೇ ಏನಪ್ಪಾ ಹೆದರಿಕೆ, ಯಾವ ತರ ಕಲಿಯೋದು ಏನು ವಿಚಾರ ಮಾಡ್ತಾ ಇದೆ. ಅದು ಕನ್ನಡ ಅಂದ್ರೆ ನನ್ನ ಮಾತೃಭಾಷೆ ಇರೋದ್ರಿಂದ ನಂಗೆ ಕ್ಲಿಯರ್ ಆಯ್ತು. ನಾ ಈಗ ಮಹಾರಾಷ್ಟ್ರದಲ್ಲಿ ಇದ್ದೀನಿ, ಮರಾಠಿ ಇದೆ, ಆದ್ರೆ ಬರಲ್ಲ ಅಷ್ಟು, ಮಾತಾಡ್ತೀನಿ ಅಷ್ಟ ಅರ್ಥ ಆಗಲ್ಲ. ಯಾಕಂದ್ರೆ ನನ್ ಮಾತೃಭಾಷೆಯಲ್ಲಿ ಇರೋದ್ರಿಂದನೇ ನನ್ಗೆಲ್ಲ ಕ್ಲಿಯರ್ ಆಗಿ ಅರ್ಥ ಆಗ್ತದೆ. ಅದಕ್ಕೆ ಖರೆ ನಂದ್ ಎರಡು ಕಣ್ಣು ಆಪರೇಷನ್ ಆಗಿದ್ರಿಂದ ನಾನು ಅದು ಕಣ್ಣಿಂದ ಮಾಡ್ತಾ ಇದೀನಿ. ಇವಾಗ ಚಸ್ಮಾ ಹಾಕೊಂಡ್ರೆ ಕ್ಲಿಯರ್ ಕಾಣಿಸಲ್ಲ, ಚಸ್ಮಾ ತೆಗೀತು ಅಂದ್ರೆ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ.
ನೋಡಿ,
ಚೆನ್ನಾಗೂ ಇದೀನಿ, ಅಂದ್ರೆ ಕ್ಲಿಯರ್ ಆಗಿ ಕಾಣಿಸ್ತಾ ಇದೀರ ನನ್ಗೆ ಇವಾಗ.
ಡಾಕ್ಟರ್ ಹೇಳ್ತಾರಲ್ಲ, ಲೈಫ್ ಲಾಂಗ್ ಚಸ್ಮಾ ಹಾಕೋಬೇಕಂತ.
ನಾನಿವಾಗ ಎಲ್ರಿಗೂ ಹೇಳ್ತೀನಿ, ಬಸವರಾಜ್ ಸರ್ ಇಂದ ಎಲ್ಲಾರು ಚಸ್ಮಾ ತೆಗೆದ್ಬಿಡಿ ಅಂತ ಹೇಳ್ತಾ ಇದ್ದೀನಿ.
ನನ್ ನೋಡಿದ ತಕ್ಷಣ ತೆಗಿಯಕ್ಕಾಗಲ್ಲ, ನಾನು ಹೇಳಿರೋ ಎಕ್ಸರ್ಸೈಸ್ ಮಾಡ್ಬೇಕು ಯೂಟ್ಯೂಬ್ ಅಲ್ಲಿ ಇರೋದು.